ಸರು, ಇದೇ ನೋಡು ನಮ್ಮ ಅಜ್ಜನ ಮನೆ. ಇದು ತುಂಬ ಹಳೆ ಮನೆ. ಇಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಇಷ್ಟೊಂದು ಗಲೀಜಾಗಿದೆ. ಈ ಮನೆ ನಮ್ಮ ಅಜ್ಜನ ಆಸ್ತಿ ಅಂತ ನಮ್ಮಪ್ಪ ಹಾಗೆ ಇಟ್ಕೊಂಡಿದ್ದಾರೆ. ಹೌದಾ? ಇದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಈ ಮನೆನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನು ಕ್ಲೀನ್ ಮಾಡ್ತೀಯ ಇವಾಗ? ಏ ಇಲ್ಲಪ್ಪ, ನನ್ನ ಕೈಲಾಗಲ್ಲ, ನಾನು ಹೇಳ್ದೆ ಅಷ್ಟೇ. <laughs> ನೋಡು, ನಿಂಗೆ ಹೆಂಗೆ ಭಯ ಪಡಿಸ್ದೆ. ಇದು ಯಾರೂ ಕ್ಲೀನ್ ಮಾಡೋದು ಅವಶ್ಯಕತೆ ಇಲ್ಲ. ಈ ಮನೇನ ನೋಡ್ಕೊಂಡು ಮಾರ್ಬಿಡೋಣ ಅಂತ ಮಾತಾಡ್ಕೋತಾ ಇದ್ದೀವಿ ನಾನು ಅಪ್ಪ. ಏ ಅದೆಲ್ಲ ಏನು ಬೇಡ ರೀ. ಈ ಮನೇನ ಮುಂದೆ ಯಾವಾಗಾದರೂ ಕ್ಲೀನ್ ಮಾಡಿಸಿ ಸರಿಯಾಗಿ ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ಮನೆ. ನೋಡಿದ್ರಲ್ವಾ ಒಳಗಡೆ ಎಷ್ಟು ದೊಡ್ಡದಾಗಿದೆ ಹಾಲು. ಇದೇ ಬಂಗಾರು, ಆದರೆ ಏನು ಮಾಡೋದು ಹೇಳು, ಇಲ್ಲೆಲ್ಲ ಕ್ಲೀನ್ ಮಾಡಿ ಅದನ್ನ ನೋಡ್ಕೊಳ್ಳೋ ಅಷ್ಟು ಯಾರಿಗೂ ಪೇಷನ್ಸ್ ಇರಲ್ಲ. ಇದ್ಯಾರ ಮನೆ ರೀ ಎಷ್ಟು ಕ್ಲೀನಾಗಿ ನೀಟಾಗಿ ಇದೆ? ಇಲ್ಲಿ ಬೇಡ ಬಾ, ಮುಂದೆ ಹೋಗ್ತಾ ಹೇಳ್ತೀನಿ ಯಾರ ಮನೆ ಅಂತ. ರೀ ನೀವೇನ್ರಿ ಮನೆ ಹತ್ರನೇ ಬಂದ್ವಿ, ಇನ್ನೂ ನೀವು ಹೇಳಲೇ ಇಲ್ಲ ಅದು ಯಾರ ಮನೆ ಅಂತ. ಅದು ನನ್ನ ಹಳೆ ಡವ್ ಮನೆ ಕಡೆ. ಹಾ, ಏನು ಹೇಳ್ತಿದ್ದೀರಾ? ನಿಜಾನಾ? ಏ ಹುಚ್ಚಿ, ಸುಮ್ಮನೆ ಕಾಡಿಸ್ದೆ. ನಮ್ಮ ಡವ್ ಇಲ್ಲೆಲ್ಲಿ ಬರ್ತಾಳೆ, ನಾವೆಲ್ಲ ಬೇರೆ ಕಡೆ ಸೆಟಪ್ ಇಟ್ಕೊಂಡಿರ್ತೀವಿ ಬಿಡು. ನೋಡಿ, ನೀವು ಈ ಥರ ಎಲ್ಲ ಮಾತಾಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಬರಲಿ ಬಿಡು, ನಂಗೇನು. ನೀವೊಬ್ಬರೇ ಹೋಗಿ ಮನೆಗೆ, ನಾನು ಬರಲ್ಲ. ಸರಿ ಆಯಿತು, ನಾನು ಹೋಗ್ತೀನಿ, ಬಾಯ್ ಬಾಯ್. ರೀ ನಿಂತ್ಕೋರಿ, ಕೋಳಿ ಬೇರೆ ಅಡ್ಡ ಬಂದಿದೆ, ಬೇಗ ಬರ್ರಿ, ನಾನು ಕರ್ಕೊಂಡು ಹೋಗ್ರಿ, ನಿಂತ್ಕೋರಿ. ಕೋಳಿಗೆಲ್ಲ ಹೆದರ್ತಾಳೆ, ಮತ್ತೆ ನೀವು ಹೋಗ್ಬಿಡಿ ನಾನು ಬರಲ್ಲ ಅಂತ ಡೈಲಾಗ್ ಹೇಳ್ತಾಳೆ. ಸರಿ ಸರಿ, ಬೇಗ ಬಾ, ಟೈಮ್ ಆಗುತ್ತೆ. ಇನ್ನೊಂದ್ಸಲ ರೇಗಿಸಿ ನಂಗೆ, ಅವಾಗಿದೆ ನಿಮಗೆ. ಬೇಜಾರಾಗ್ಬೇಡ ಬಂಗಾರು, ಲವ್ you. ನಡಿ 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 ಬೇಗ. ಏನು ಮಾಡ್ತಿದೀಯಾ ಅಮ್ಮ? ಅಡುಗೆ ಮಾಡ್ತಾ ಇದ್ದೆ ಕಣೋ. ಎಲ್ಲಿ ಸರು? ಹಾಂ ಅಮ್ಮ, ರೂಮಲ್ಲಿ ಬಟ್ಟೆ ಪ್ಯಾಕ್ ಮಾಡ್ತಿದ್ದಾಳೆ. ನಾನು ಇಲ್ಲಿಂದ ಹೋದ ತಕ್ಷಣ ಅವಳು ಅವಳ ಅಮ್ಮನ ಮನೆಗೆ ಹೋಗ್ತಾಳಂತೆ. ಒಂದೆಂಟು ದಿನ ಇದ್ದು ಬರಲಿ. ನೆಕ್ಸ್ಟ್ ವಾರ ನಾನು ಬರ್ತೀನಲ್ವ, ಅವಾಗ ಅವಳು ಬರ್ತಾಳೆ, ಇಬ್ಬರು ಸೇರಿ ಬೆಂಗಳೂರಿಗೆ ಹೋಗ್ತೀವಮ್ಮ. ಹೌದಾ, ಸರಿ ಸರಿ, ಹೋಗಿ ಬರಲಿ. ಆದ್ರೇನು ಯಾರಾದರೂ ಅವ್ರ ಅಪ್ಪನೋ ಅಮ್ಮನೋ ಯಾರನ್ನಾದರೂ ಬಂದು ಕರ್ಕೊಂಡು ಹೋಗಂತ ಹೇಳು. ಸರಿ ಅಮ್ಮ, ಸರಿ ಹೇಳ್ತೀನಿ. ಹಾಂ ಸರಿ ಸರಿ, ನಾಳೆಗೆ ನಿನ್ಗೇನಾದರೂ ಬಾಕ್ಸ್ ಬೇಕಿದ್ರೆ ಹೇಳು, ಮಾಡಿ ಕಟ್ತೀನಿ. ಬೇಡಮ್ಮ, ಏನು ಬೇಡ, ನನಗೇನು ಇಷ್ಟ ಇಲ್ಲ, ಏನು ಬೇಡ. ಸರು, ಏನು ಮಾಡ್ತಾ ಇದೀಯಾ? ಏನೂ ಇಲ್ಲ ರೀ, ನಾಳೆ ಹೋಗ್ಬೇಕಲ್ವಾ, ಯಾವ ಬಟ್ಟೆ ಹಾಕ್ಕೊಳ್ಳೋದು ಅಂತ ನೋಡ್ತಾ ಇದ್ದೆ. ಅಮ್ಮನ ಮನೆಗೆ ಹೋಗ್ತಿದ್ದೀಯ ಅಂತ ಫುಲ್ ಮಿಂಚಿಂಗ್ ರಾಣಿ. ಹಾಂ ಸರಿ ಸರಿ, ನಿಮ್ಮ ಪಪ್ಪ ಅಥವಾ ಅಮ್ಮನಿಗೆ ಯಾರಾದರೂ ಕಾಲ್ ಮಾಡಿ ಹೇಳು, ಬಂದು ಕರ್ಕೊಂಡು ಹೋಗಿ ಅಂತ. ಓಕೆನಾ? ಒಬ್ಬಳೇ ಹೋಗೋದು ಬೇಡ. ರೀ, ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಮ್ಮೂರಿಂದ ಬೇರೆ ಊರಿಗೆ ಹೋಗಿ ಕಲಿತಿದ್ದೆ. ಡೈಲಿ ನಾನು ಒಬ್ಬಳೇ ಹೋಗ್ತಿದ್ದೆ. ಅಷ್ಟಲ್ಲದೆ ನಾನು ಎಷ್ಟೊಂದು ಸಿಂಗಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಎಷ್ಟು ದೂರ ದೂರ ಊರಿಗೆಲ್ಲ ಹೋಗಿ ಬಂದಿದ್ದೀನಿ ಒಬ್ಬಳೇ. ಇಲ್ಲೇ ಇರೋ ನಮ್ಮ ಅಪ್ಪನ ಮನೆಗೆ ಅವ್ರನ್ನೇ ಕರೆಸು ಇವ್ರನ್ನೇ ಕರೆಸು ಅಂದರೆ ಹೆಂಗ್ರಿ? ನಾನು ಹೋಗ್ತೀನಿ ಬಿಡಿ. ನೀನು ಹೋಗ್ತೀಯಮ್ಮ, ಅದು ನಂಗೆ ಗೊತ್ತು. ಆದರೆ ಏನು ಹೇಳ್ತಿದ್ದೀನಿ ಅಂದರೆ, ಬೇಡ, ಇವಾಗ ತಾನೇ ಮದುವೆ ಆಗಿದೆ ಅಲ್ಲ, ದೊಡ್ಡವರಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಹಂಗಾ? ಓಕೆ ಓಕೆ, ಹೇಳ್ತೀನಿ, ಅಪ್ಪ ಬಂದು ಕರ್ಕೊಂಡು ಹೋಗ್ತಾರೆ. ಆಯಿತು ಆಯಿತು, ಅಲ್ಲಿಗೆ ಹೋದ್ಮೇಲೆ ನನ್ನ ಮರ್ತ್ಬಿಡ್ಬೇಡ. ಡೈಲಿ ಕಾಲು ಮೆಸೇಜು ಮಾಡ್ತಾ ಇರು, ಸರಿನಾ? ನಾನು ಮರೆಯೋದಾ? ನಾನು ಎಷ್ಟು ಸಲ ಕಾಲ್ ಮಾಡಿದ್ದೀನಿ, ನಿಮ್ಮ ಮೊಬೈಲ್ ಓಪನ್ ಮಾಡಿ ನೋಡಿ, ನೀವೇ ಮಾಡಲ್ಲ ನಂಗೆ ಕಾಲು. ಮೊನ್ನೆ ಲಾಸ್ಟ್ ವೀಕ್ ಫುಲ್ ನಾನು ಎಷ್ಟು ಸಲ ಕಾಲ್ ಮಾಡಿದ್ದೀನಿ, ಮೆಸೇಜ್ ಮಾಡಿದ್ದೀನಿ, ನಿಮ್ಮ ರಿಪ್ಲೈನೇ ಇಲ್ಲ. ಹೌದು ಬಂಗಾರ, ಆವಾಗ ತುಂಬ ಬ್ಯುಸಿ ಇದ್ದೆ, ಬೇಜಾರು ಮಾಡ್ಕೋಬೇಡ. ನಾನು ಬರ್ತೀನಲ್ವ ಊರಿಗೆ, ಆವಾಗ ಈ ಸಲ ಮಾತ್ರ ನಾವಿಬ್ಬರು ಬೆಂಗಳೂರಿಗೆ ಹೋಗೋದೆ. ಹಾಂ, ಓಕೆ ಓಕೆ ರೀ, ಹಾಗೆ ಮಾಡೋಣ. ನಾನು ಕಾಲ್ ಮಾಡ್ತೀನಿ, ಮತ್ತು ನೀವು ರಿಸೀವ್ ಮಾಡಿ ಮಾತಾಡಬೇಕು, ಇಲ್ಲಾಂದರೆ ನಂಗೆ ಕೋಪ ಬರೋದಷ್ಟೇ. ಏನು ಅಮ್ಮನ ಮನೆಗೆ ಹೋಗ್ತಿದ್ದೀನಿ ಅಂತ ಫುಲ್ ಜೋರಿದ್ದಾರೆ ಮೇಡಮು. ರೀ ಹೋಗ್ರಿ ನೀವೊಂದು, ನಂಗೆ ಅಡುಗೆ ಮನೇಲಿ ಕೆಲಸ ಇದೆ, ನೀವು ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ. ನನಗೆ ಏನಾದರೂ ಕೊಟ್ಟು ಹೋಗಿ. ಏನ್ರಿ ನಿಮ್ಮದು? ಅವೆಲ್ಲ ಆಗಲ್ಲ, ನನ್ನ ಕೆಲಸ ಇದೆ. ಯಾಕೆ ಕೊಡೋಕ್ಕಾಗಲ್ಲ? ಕೊಟ್ಟೆ ಹೋಗ್ಬೇಕಷ್ಟೇ ಇವಾಗ. ರೀ ಏನ್ರಿ ನಿಮ್ಮದು ಬೆಳಗ್ಗೆ ಬೆಳಗ್ಗೆ? ಅವೆಲ್ಲ ಆಗಲ್ಲ, ನನ್ನ ಕೈ ಬಿಡಿ. ತುಂಬ ಶಾರ್ಪಾಗಿ ಯೋಚನೆ ಮಾಡಬೇಡ, ನಾನು ಕೇಳಿದ್ದು ತಲೆದಿಂಬು. ಬರ್ತಾ ಬರ್ತಾ ನಿಮ್ದು ಅತಿ ಆಗ್ತಾ ಇದೆ. ಸರಿ, ಆ ಕಡೆ ಸರಿ ರೀ, ಕೊಟ್ಟೋಗ್ತೀನಿ. ಓಕೆ ಮಾವ, ನಾನು ಆ ಕಡೆ ಹೋಗ್ತೀನಿ. ನನ್ನ ಪ್ಲಾಟ್ಫಾರ್ಮ್ 5 ಇದೆ, ನಿಮ್ಮದು ಟ್ರೈನ್ ಇಲ್ಲೇ ಬರುತ್ತೆ, ಇಲ್ಲಿಂದನೇ ಹೋಗ್ಬಿಡಿ. ಇಬ್ರದ್ದು ಸೇಮ್ ಟೈಮೇ ಇದೆ, ಅದಕ್ಕೆ ಈಗ ಆಯಿತು, ನಾನು ಹೋಗ್ಬಿಡ್ತೀನಿ, ಸರಿನಾ? ಈ ಸಲ ಬಂದಾಗ ಮನೆಗೆ ಬನ್ನಿ ಅಳಿಯ, ನಾವು ಬರ್ತೀರಾ ಅಂತ ಅಂದ್ಕೊಂಡಿದ್ವಿ, ನೀವು ನೋಡಿದ್ರೆ ಬರಲೇ ಇಲ್ಲ. ಸರಿ ಸರಿ ಮಾವ, ಬೇಜಾರಾಗಬೇಡಿ, ಈ ಸಂಡೇ ಬಂದು ಹೋಗ್ತೀನಿ. ಈ ಸಂಡೇ ನಾನು ಹೋಗ್ಬೇಕಾದ್ರೆ ಸರುನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಲ್ವಾ, ಅದಕ್ಕೆ ಒಂದು ವೀಕ್ ನಿಮ್ಮ ಮನೇಲಿ ಇರಲಿ ಅಂತ ಕಳಿಸ್ತಾ ಇದ್ದೀನಿ. ಆಮೇಲೆ ನಾನು ಬಂದಾಗ ನಿಮ್ಮ ಮನೆಗೆ ಬಂದು ಹೋಗ್ತೀನಿ. ಸರಿ ಅಳಿಯ, ಸರಿ. ಸ್ವಲ್ಪ ಹುಷಾರಾಗಿ ಹೋಗಿ ಬನ್ನಿ ಆಯಿತಾ? ಹಾಂ, ಓಕೆ ಓಕೆ ಮಾವ, ನೀವು ಹುಷಾರಾಗಿ ಹೋಗಿ ಬನ್ನಿ. ಮುಟ್ಟಿದ ಕೂಡಲೇ ಕಾಲ್ ಮಾಡಿಬಿಡಿ ನನಗೆ. ಓಕೆ ಓಕೆ, ನೀವು ಅಷ್ಟೇ. ಬಾಯ್ ಬಂಗಾರ. ಬಾಯ್ ರೀ, love you. Love you too ಬಂಗಾರ. ಸರಿ, ನಾನು ಹೊರಡ್ತೀನಿ, ಬಾಯ್ ಬಾಯ್. ಓಕೆ ರೀ, ಬಾಯ್. ಏನಾದರೂ ತಿಂತೀಯಾ ಮಗಳೇ? ಇನ್ನೂ ಟ್ರೈನ್ ಬರೋಕ್ಕೆ 10 ನಿಮಿಷ ಇದೆ. ಇಲ್ಲ ಇಲ್ಲ ಅಪ್ಪ, ಬೇಡ, ಮನೆಗೆ ಹೋದ್ಮೇಲೆ ತಿಂತೀನಿ. ಅಮ್ಮ ನನಗೋಸ್ಕರ ಏನಾದರೂ ಮಾಡಿರ್ಬೇಕಲ್ಲ ಸ್ಪೆಷಲ್ಲಾಗಿ. ಹ್ಞೂ ಅಮ್ಮ, ನಿಂಗೆ ಇಷ್ಟ ಅಂತ ನಿಮ್ಮಮ್ಮ ಚಿಕನ್ ಮಾಡಿದ್ದಾರೆ, ಮತ್ತು ಜಾಮೂನ್ ಮಾಡಿದ್ದಾರೆ. ಬಾ, ನೀನು ಬಂದ ತಕ್ಷಣ ಊಟ ಮಾಡೋದೆ. ಹಾಂ ಅಪ್ಪ, ಸರಿ. ಅಪ್ಪ, ನೀವು ಅವತ್ತು ಬಂದಿದ್ರಲ್ಲ, ನೀನು ಅಮ್ಮ ತುಂಬ ಬೇಜಾರಾಗಿ ಹೋದ್ರಲ್ವಾ? ಇಲ್ಲ ಮಗಳೇ, ನಾವ್ಯಾಕೆ ಬೇಜಾರಾಗ್ತೀವಿ? ಏನೂ ಬೇಜಾರಿಲ್ಲ, ಅವೆಲ್ಲರ ಮನೇಲೂ ಇದ್ದಿದ್ದೆ. ಅಮ್ಮಂಗೇನಾದರೂ ತುಂಬ ಕೋಪ ಬಂದಿದೆಯಾ ಅಪ್ಪ? ಕೋಪನೂ ಇಲ್ಲ, ಏನೂ ಇಲ್ಲ, ನೀ ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡ ಮಗಳೇ, ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು. ಸರಿ ಅಪ್ಪ, ನಿಮ್ಗೇನಾದರೂ ಬೇಜಾರಾಗಿದ್ರೆ ಸಾರಿ. ಬಿಡು ಮಗಳೇ, ನಾವು ಅದನ್ನೆಲ್ಲ ಮರ್ತಿದ್ದೀವಿ. ನಡಿ, ಇವಾಗ ಟ್ರೈನ್ ಬರುತ್ತೆ, ಸ್ವಲ್ಪ ಅಲ್ಲಿ ಕುತ್ಕೊಳ್ಳೋಣ ಬೆಂಚ್ ಮೇಲೆ, ಕಾಲು ತುಂಬ ನೋವ್ತಾ ಇದೆ ಯಾಕೋ. ಸರಿ ಅಪ್ಪ, ನೀವು ಹೋಗಿ ಕುತ್ಕೊಳ್ಳಿ, ನಾನು ಅವ್ರ ಜೊತೆ ಫೋನಲ್ಲಿ ಮಾತಾಡಿ ಬರ್ತೀನಿ. ಅಪ್ಪನೂ ಹೋದರು, ಗಂಡನೂ ಹೋದರು, ಇವಳೇನಪ್ಪ ಇಲ್ಲೇ ನಿಂತಿದ್ದಾಳೆ ಅಂತ ನೋಡ್ತಿದ್ದೀರಾ? ನಾನು ನಿಂತಿರೋದು ನಿಮ್ಮ ಜೊತೆ ಮಾತಾಡೋಕ್ಕೆ. ಓಕೆ, ನನ್ನ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಮತ್ತು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಾನು ನಮ್ಮಮ್ಮನ ಮನೆಗೆ ಹೋಗಿ ಎಷ್ಟು ಎಂಜಾಯ್ ಮಾಡ್ತೀನಿ ಅಂತ ತಿಳ್ಕೊಳ್ಳೋದಕ್ಕೆ ನೆಕ್ಸ್ಟ್ ಎಪಿಸೋಡ್ ನೋಡಿ. Okay, bye bye friends.